ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಇದು ಒಂದು ಪರ್ಸನಲ್ ವಿಡಿಯೋ ಅಂತ ಹೇಳಲಿಕ್ಕೆ ಬರೋದಿಲ್ಲ, ಪ್ರೈವೇಟ್ ವಿಡಿಯೋ ಸಂಬಂಧವಾಗಿ ಒಂದಿಷ್ಟು ಮಾಹಿತಿಯನ್ನ ನಿಮಗೆ ತಿಳಿಸೋ ಪ್ರಯತ್ನ. ನೋಡಿ, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟ್ವಿಟರ್ ಈ ಮೂರು ಪ್ಲಾಟ್ಫಾರ್ಮ್ಗಳಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಆಗ್ತಾ ಇರತಕ್ಕಂಥ ಒಂದು ವಿಡಿಯೋ ಜೊತೆಗೆ ಅನೇಕರು ಟ್ರೋಲ್ ಮಾಡ್ತಾ ಇದ್ದಾರೆ. ಈ ವಿಡಿಯೋ ಲಿಂಕನ್ನು ಕಳಿಸಿ ಅಂತ ಹೇಳ್ತಿದ್ದಾರೆ. ಅನೇಕ ಪೇಜಸ್ಗಳು ಇದ್ರ ಮುಖಾಂತರವಾಗಿ ಹಣ ಮಾಡ್ತಾ ಇದ್ದಾರೆ. ಆ ವಿಡಿಯೋವನ್ನು ಡೌನ್ಲೋಡ್ ಮಾಡಿಟ್ಕೊಂಡು ಅನೇಕ ಟ್ರೋಲ್ ಪೇಜ್ಗಳ ಮುಖಾಂತರವಾಗಿ ನೀವು ಡಿ ಎಂ ಮಾಡಿ, ಡೈರೆಕ್ಟ್ ಡಿ ಎಂ ಮಾಡಿದ್ರೆ ನಾವು ಆ ವಿಡಿಯೋವನ್ನು ಕಳಿಸ್ಕೊಡ್ತೀವಿ ಅಂತ ಎಲ್ಲೋ ಒಂದು ಕಡೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ತಪ್ಪು ಮಾಡಿದಂಥ ಅಪ್ರಾಪ್ತ ಯುವಕ ಮತ್ತು ಯುವತಿಯ ಜೀವನ ಇವತ್ತು ಹಾಳಾಗಿಬಿಟ್ಟಿದೆ. ಅನೇಕರಿಗೆ ಗೊತ್ತಿರ್ಲಿಕ್ಕಿಲ್ಲ ಈ ವಿಡಿಯೋದಲ್ಲಿ ಕಾಣಿಸ್ಕೊಳ್ತಕ್ಕಂಥ ಹುಡುಗ ಮತ್ತು ಹುಡುಗಿ ಯಾರು, ಏನಾಯ್ತು ಅವರ ಕತೆ, ಎಲ್ಲೋ ಒಂದ್ ಕಡೆ ಆ ಹುಡುಗಿ ಈಗ ತನ್ನ ಪ್ರಾಣವನ್ನೇ ಕಳೆದುಕೊಂಡ್ಬಿಟ್ಟಿದ್ದಾಳೆ ಅನ್ನೋ ಚರ್ಚೆ ಕೂಡ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾ ಹೋಗ್ತೀನಿ. ಸ್ನೇಹಿತರ, ಅನೇಕರು ಈಗ ಸೋಷಿಯಲ್ ಮೀಡಿಯಾಗಳನ್ನ ಯಾವುದಕ್ಕೆ ಬಳಸ್ಕೊಳ್ತಾ ಇದ್ದಾರೆ ಅನ್ನೋ ಗೊತ್ತಿಲ್ಲ, ಆದ್ರೆ ಕೆಟ್ಟ ಕೆಲಸಗಳಿಗೆ ಮಾತ್ರ ಬಹಳ ಸ್ಪಷ್ಟವಾಗಿ ಬಳಸ್ಕೊಳ್ತಾ ಇದ್ದಾರೆ. ನೋಡಿ, ಇನ್ಸ್ಟಾಗ್ರಾಮ್ ಒಂದು ರೀತಿಯಾಗಿ ಸಜೆಸ್ಟ್ ಮಾಡ್ಲಿಕ್ಕೆ ಶುರು ಮಾಡ್ತು ಅಂದ್ರೆ ನಾವು ತಲೆಯಲ್ಲಿ ಪೂರ್ತಿ ಕೆಟ್ಟ ವಿಷಯಗಳನ್ನೇ ತುಂಬ್ಕೊಂಡ್ಬಿಡ್ತೀವಿ, ಆ ಮಟ್ಟಕ್ಕೆ ನಮ್ಮನ್ನ ತೆಗೆದುಕೊಂಡು ಹೋಗ್ಬಿಡುತ್ತೆ. ನೀವು ಟ್ವಿಟರ್ನಲ್ಲಿ ಎಲ್ಲಾ ವಿಚಾರಗಳಲ್ಲೂ ಕೂಡ ಈಗ ಟ್ರೆಂಡ್ ಆಗ್ತಾ ಇರ್ತಕ್ಕಂಥ ಈ ವಿಡಿಯೋ ಇವತ್ತು ಸಾಮಾಜಿಕ ಸ್ವಾಸ್ಥ್ಯವನ್ನು ಕೂಡ ಒಂದು ಕಡೆ ಹಾಳು ಮಾಡ್ತಾ ಇದೆ. ನಿಮಗೆ ಈ ವಿಡಿಯೋದಲ್ಲಿ ಕಾಣಸಿಗ್ತಾ ಇರ್ತಕ್ಕಂಥವ್ರ ಪರಿಚಯವನ್ನ ಮಾಡ್ಕೊಡ್ತಾ ಇದ್ದೀನಿ. ನೋಡಿ, ಈ ವಿಡಿಯೋ ವೈರಲ್ ಆಗ್ತಾ ಇರ್ತಕ್ಕಂಥ ವಿಡಿಯೋ ನಾನು ಆರಂಭದಲ್ಲಿ ಹೇಳಿದೆ, ಒಂದು ರೀತಿಯಾದಂಥ ಪ್ರೈವೇಟ್ ವಿಡಿಯೋ, ಖಾಸಗಿ ಕ್ಷಣದ ವಿಡಿಯೋ. ಅದರಲ್ಲಿ ಕಾಣಸಿಗ್ತಾ ಇರ್ತಕ್ಕಂಥ ಆ ಹುಡುಗನೂ ಕೂಡ ಮೈನರ್, ಜೊತೆಗೆ ಆ ಹುಡುಗಿಯೂ ಕೂಡ ಮೈನರ್. ಹುಡುಗಿಗೆ ಹದಿನಾಲ್ಕು ವರ್ಷ ಮತ್ತೆ ಹುಡುಗನಿಗೆ ಹದಿನಾರು ವರ್ಷ. ಸದ್ಯ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಮೇಜರ್ಸ್ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೊಂದು ದಾಟಿರ್ಬೇಕು ಅನ್ನೋ ವಿಚಾರ ಎಲ್ಲವೂ ಕೂಡ ಗೊತ್ತಿದೆ. ಈ ಚಿಕ್ಕ ವಯಸ್ಸಿನಲ್ಲಿ ನೋಡಿ ಅವರ ಆ ಥರದ ನಿರ್ಧಾರ, ಜೊತೆಗೆ ಅವರು ಎಲ್ಲಿ ಅವರು ಮೂಲತಃ ಅನ್ನೋ ವಿಷಯವಾಗೂ ಕೂಡ ನಾನು ಹೇಳ್ಬಿಡ್ತೀನಿ. ಮೂಲತಃ ಅವರು ಇಬ್ಬರು ಕೂಡ ಪಶ್ಚಿಮ ಬಂಗಾಳದವರು, ಬೆಂಗಾಲಿಗಳು. ಆತನ ಹೆಸರು ನಿಮಗೆ ಆ ವಿಡಿಯೋದಲ್ಲಿ ಕಾಣಸಿಗ್ತಕ್ಕಂಥ ಹುಡುಗನ ಹೆಸರು ಸೋಫಿಕ್ ಅಂತ ಹೇಳಿ. ಅವನ ಒಂದು I D ಅಂದ್ರೆ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ I am ಸೋಫಿಕ್ ಅನ್ನೋ ಹೆಸರಿನಲ್ಲೂ ಕೂಡ ಇದೆ. ಹುಡುಗಿಯ ಹೆಸರು ಸೋಫಿಯಾ. ಕೇವಲ ಹದಿನಾಲ್ಕು ವರ್ಷದ ಸೋಫಿಯಾ ಮತ್ತೆ ಹದಿನಾರು ವರ್ಷದ ಸೋಫಿಕ್, ಇವರಿಬ್ಬರ ಖಾಸಗಿ ಕ್ಷಣದ ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಏನದು ವಿಡಿಯೋ ಅನ್ನೋದನ್ನ ನಾನು ಮತ್ತೆ ಎಕ್ಸ್ಪ್ಲೈನ್ ಮಾಡಿ ವಿವರಣೆ ಕೊಡ್ಲಿಕ್ಕೆ ಹೋಗೋದಿಲ್ಲ. ನೋಡಿ, ಅವರ ಖಾಸಗಿ ಕ್ಷಣದ ವಿಡಿಯೋ ಅಂತ ಹೇಳಿದೆ. ಹೇಗೆ ಲೀಕ್ ಆಯ್ತು ಅನ್ನೋ ಸಂಬಂಧವಾಗಿಯೂ ಕೂಡ ನಾನು ಹೇಳ್ಬಿಡ್ತೀನಿ. ನೋಡಿ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಕೇವಲ ಫಾಲೋವರ್ಸ್ಗಳನ್ನು ಗಿಟ್ಟಿಸ್ಕೊಳ್ಳಿಕ್ಕೆ, ಲೈಕ್ಸ್ಗಳನ್ನು ಗಿಟ್ಟಿಸ್ಕೊಳ್ಳಿಕ್ಕೆ ಇಂದಿನ ಯುವ ಸಮುದಾಯ ಯಾವ ಮಟ್ಟಕ್ಕೆ ಬೇಕಾದರೂ ಇಳಿದು ಬಿಡುತ್ತೆ. ಇವತ್ತು ಖ್ಯಾತಿ, ಜನಪ್ರಿಯತೆ ರಾತ್ರೋರಾತ್ರಿ ಸಿಕ್ಕಿಬಿಡುತ್ತೆ. ಆ ಖ್ಯಾತಿಯನ್ನು ನೆಚ್ಕೊಂಡು ಈ ಹುಡುಗ ಹೋಗಿದ್ನಾ ಅನ್ನೋದು ಇಲ್ಲಿ ಬಹಳ ಪ್ರಶ್ನೆ ಗ್ರಾಸವಾಗ್ತಕ್ಕಂಥದ್ದು. ಅನೇಕರು ನೋಡಿ, ಒಂದು ನಾಲ್ಕು ಥರದ ಮನಸ್ಥಿತಿಗಳಿದ್ದಾರೆ. ಅನೇಕರು ನಾವು ಹೆಸರು ಮಾಡಬೇಕು ಅನ್ನೋ ವಿಷಯವಾಗಿ ರೀಲ್ಸ್ಗಳನ್ನು ಮಾಡೋದು, ಫೋಟೋಗಳನ್ನು ತೆಗೆದುಕೊಳ್ಳೋದು, ಅದನ್ನು ಅಪ್ಲೋಡ್ ಮಾಡೋದು, ಕಮೆಂಟ್ಸ್, ಲೈಕ್ಸ್ ಈ ಥರದ ಒಂದು ಟ್ರೆಂಡಿಂಗ್ನಲ್ಲಿ ಇರ್ಲಿಕ್ಕೆ ಬಯಸ್ತಾರೆ. ಇನ್ನು ಎರಡನೇ ಹಂತದ ಎರಡನೇ ರೀತಿಯಾದಂಥ ಮನಸ್ಥಿತಿಯ ಯುವಕ ಯುವತಿಯರು ಕೂಡ ಇದ್ದಾರೆ. ಅವ್ರಿಗೇನು ಸ್ವಲ್ಪ ಎಕ್ಸ್ಪೋಸ್ ಆಗಿಬಿಟ್ರೆ ನನಗೊಂದಿಷ್ಟು ರೀತಿಯಾದಂಥ ಕಮೆಂಟ್ಸ್ಗಳು ಬರುತ್ತೆ ಅನ್ನೋ ರೀತಿಯಾಗಿ ಸ್ವಲ್ಪ ಎಕ್ಸ್ಪೋಸ್ ಆಗಲಿಕ್ಕೆ ಇಷ್ಟಪಡ್ತಾರೆ. ಮೂರನೇ ಹಂತದ ಹುಡುಗ ಮತ್ತು ಹುಡುಗಿಯರು ಕೂಡ ಇದ್ದಾರೆ. ಅವರು ಒಂದು ರೀತಿಯಾಗಿ ತೀರಾ ಒಂದು ಹಂತದ ಕೆಳಮಟ್ಟಕ್ಕೆ ಹೋಗಿಬಿಡ್ತಾರೆ. ಅವರು ಡ್ರೆಸ್ ಸೆನ್ಸ್ ಆಗಿರ್ಬೋದು, ಅವರ ಅಂಗ ಅಂಗಾಂಗ ಪ್ರದರ್ಶನಗಳಾಗಿರ್ಬೋದು, ತೀರಾ ಮಟ್ಟದ, ಯಾಕೆಂದ್ರೆ ಕೆಲವೊಂದು ರಿಸ್ಟ್ರಿಕ್ಷನ್ಸ್ಗಳಿದಾವೆ ಇನ್ಸ್ಟಾಗ್ರಾಮ್ನಲ್ಲಿ, ಆ ಮಟ್ಟದ ಎಕ್ಸ್ಪೋಸಿಂಗಿಗೆ ಒಂದು ಅವಕಾಶ ಮಾಡಿಕೊಟ್ಟಿದೆ, ಓಕೆ. ಬಟ್ ಇವರಿದಾರಲ್ವಾ, ಈ ವಿಡಿಯೋಗಳನ್ನು ಮಾಡೋರು ಸ್ವಲ್ಪ ವಿಕೃತ ಮನಸ್ಥಿತಿಗೆ ಇಳಿದು ಬಿಟ್ಟಿದ್ದಾರೆ. ತನ್ನ ರೂಮ್ನಲ್ಲಿ ಅವರಿಬ್ಬರು ಸೇರ್ತಕ್ಕಂಥ ರೂಮ್ನಲ್ಲಿ ಓದ್ತಕ್ಕಂಥ ಹುಡುಗರು ಇನ್ನೂ ಕೂಡ ಅವರ ರೂಮಿನ ಖಾಸಗಿ ಕ್ಷಣದ ವಿಡಿಯೋಗಳನ್ನ ಯಾರೋ ಒಬ್ಬ ಹೇಳ್ದ ಮೊಬೈಲ್ನಲ್ಲಿ ನೀನು ವಿಡಿಯೋ ಮಾಡ್ಕೋ ಅನ್ನೋ ಒಂದು ಉದ್ದೇಶಕ್ಕೆ ಆ ಖಾಸಗಿ ಕ್ಷಣದ ವಿಡಿಯೋಗಳನ್ನೆಲ್ಲವನ್ನು ಕೂಡ ಸೆರೆ ಹಿಡ್ಕೊಂಡ್ಬಿಟ್ಟಿದ್ದಾರೆ. ಅದಾದ ಮೇಲೆ ನಾನು ಹೇಳದ್ನಲ್ವ, ಈ ಲೈಕ್ಸ್ ಒಂದು ರೀತಿಯಾಗಿ ಇಂದಿನ ಯುವಕ ಯುವತಿಯರಿಗೆ ಏನು ಅಂದರೆ, ಎಲ್ಲೋ ಒಂದು ಕಡೆ ಇನ್ಸ್ಟಾಗ್ರಾಮ್ನಲ್ಲಿ ನಾನು ಫೋಟೋಗಳನ್ನು ಈ ಮಟ್ಟಕ್ಕೆ ಹಾಕಿಬಿಟ್ರೆ ಅದು ಪ್ರಮೋಷನ್ಸ್ಗಳಿಗಾಗಿರ್ಬೋದು, ಬಿಸ್ನೆಸ್ ಪರ್ಪಸ್ಗಳಿಗಾಗಿರ್ಬೋದು, ಈ ಮಟ್ಟಕ್ಕೂ ಕೂಡ ನಾವು ಅದರಿಂದ ಹಣವನ್ನು ಕೂಡ ಗಳಿಸ್ಕೊಳ್ಬಹುದು, ಇದನ್ನು ಕಮರ್ಷಿಯಲ್ ಆಗಿ ಕನ್ವರ್ಟ್ ಮಾಡ್ಬೋದು ಅನ್ನೋ ವಿಚಾರದಲ್ಲಿ ಹುಡುಗಿಯರು ಹೆಚ್ಚು ಎಕ್ಸ್ಪೋಸ್ ಆಗ್ಲಿಕ್ಕೂ ಕೂಡ ಇಷ್ಟಪಡ್ತಿದ್ದಾರೆ. ನಾನು ನೇರವಾಗಿ ಇವ್ರನ್ನ ಅಲ್ಲಗಳಿಲಿಕ್ಕೆ ಹೋಗ್ತಾ ಇಲ್ಲ, ಆದ್ರೆ ಈ ಮಟ್ಟಕ್ಕೆ ಇಳಿದಿರೋದಿದೆಯಲ್ಲ ಅದು ತುಂಬಾ ದೊಡ್ಡ ತಪ್ಪು ಅಂತ ಹೇಳ್ತೀನಿ. ಬಟ್ ಆದ್ರೆ ಈ ಹುಡುಗನ ವಿಷಯದಲ್ಲಿ ಏನಾಗಿರೋದು ಅಂದ್ರೆ, ಈ I am ಸೋಫಿಕ್ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಈ ಸೋಫಿಯಾ ಮತ್ತೆ ಸೋಫಿಕ್ ಸೇರಿದಂಥ ಕ್ಷಣಗಳ ವಿಡಿಯೋ ನಿರಂತರವಾಗಿ ಹಂತ ಹಂತವಾಗಿ ಅಂದ್ರೆ ಆ ರೀಲ್ಸ್ಗಳ ರೀತಿಯಲ್ಲಿ ಅಪ್ಲೋಡ್ ಆಗ್ತಾ ಬರುತ್ತೆ. ಆರಂಭದಲ್ಲಿ ಅವನಿಗೆ ಕಮ್ಮಿ ಫಾಲೋವರ್ಸ್ ಇದ್ರು ಏಕಾಏಕಿಯಾಗಿ ದಿಢೀರ್ ಹೆಚ್ಚು ಫಾಲೋವರ್ಸ್ಗಳಾಗ್ಲಿಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಅದು ಯಾರು ಕೂಡ ಊಹೆ ಮಾಡದ ರೀತಿಯಲ್ಲಿ. ಅದಾದ ಮೇಲೆ ಆ ವಿಡಿಯೋಗಳನ್ನು ನೋಡಿ ಬೆಚ್ಚ ಬಿದ್ದಂಥ ಇದೇ ಸೋಫಿಕ್ ಕಂಟಿನ್ಯೂ ಆಗಿ ಒಂದು ವಿಡಿಯೋ ರಿಲೀಸ್ ಆಗುತ್ತೆ, ಅದಾದ್ಮೇಲೆ ಮತ್ತು ಎರಡನೇ ವಿಡಿಯೋ, ಹದಿನೈದು ನಿಮಿಷದ ಮೊದಲ ವಿಡಿಯೋ ನಂತರ ಮತ್ತೆ ಎರಡು ವಿಡಿಯೋಗಳು ಕೂಡ ರಿಲೀಸ್ ಆಗ್ತವೆ. ಆಮೇಲೆ ಈತನೇ ಬಂದು ತನ್ನ ಖಾತೆಯ ಮುಖಾಂತರವಾಗಿ ಒಂದು ವಿಡಿಯೋವನ್ನು ಹರಿಬಿಟ್ಟು ಹೇಳ್ಕೊಳ್ತಾನೆ, ಯಾಕೆ ಈ ವಿಡಿಯೋ ವೈರಲ್ ಆಯಿತು, ಏನು ಮಾಡಿದ್ವಿ ನಾವು ತಪ್ಪು ಅಂತ. ನೋಡಿ, ಇವ್ರು ಮಾಡಿದಂಥ ಎಡವಟ್ಟು. ನಾನು ಯಾಕೆ ಅಂದರೆ ಅನೇಕರು ಮೊಬೈಲ್ಗಳನ್ನು, ಪಾಸ್ವರ್ಡ್ಗಳನ್ನು ತಮ್ಮ ಆಪ್ತರಿಗೆ, ತಮ್ಮ ಆತ್ಮೀಯರಿಗೆಲ್ಲೋ ಒಂದು ಕಡೆ ಶೇರ್ ಮಾಡಿದಾಗ ಎಂಥ ದೊಡ್ಡ ಎಡವಟ್ಟುಗಳಾಗಬಹುದು ಅಂತ. ಇವನು ತನ್ನ ಫ್ರೆಂಡ್ಗೆ, ಇವರೆಲ್ಲರೂ ಕೂಡ ಒಂದು ಬ್ಯಾಚ್ ಮೇಟ್ಸು, ಫ್ರೆಂಡ್ಸ್ಗಳು ಒಂದು ಮೂರು ಜನ ಅಲ್ಲಿ ಇಲ್ಲಿ ಹೋಗಿ ಫೋಟೋಗಳನ್ನು ತೆಗೆಯೋದು, ವಿಡಿಯೋಗಳನ್ನು ತೆಗೆಯೋದು ಮಾಡ್ತಿದ್ರಂತೆ. ಇವನ ಮೊಬೈಲ್ ಇದಕ್ಕಿಂತ ಒಂದೂವರೆ ವರ್ಷದ ಹಿಂದೆ ಆ ಹುಡುಗಿಯ ಜೊತೆ ಸೇರಿದಂಥ ವಿಡಿಯೋವನ್ನ ಮಾಡಿ ಮೊಬೈಲ್ನಲ್ಲಿ ಇಟ್ಕೊಂಡಿದ್ನಂತೆ. ಫ್ರೆಂಡ್ ಅಂತ ಹೇಳಿ ಕೆಲವೊಂದು ಬಾರಿ ಆತನ ಫ್ರೆಂಡ್ಗೆ ಮೊಬೈಲ್ ಕೊಡ್ತಾ ಇದ್ನಂತೆ. ಮೊಬೈಲ್ ಕೊಟ್ಟಾಗ ಆತ ಈ ಥರದ ಪಾಸ್ವರ್ಡ್ಗಳನ್ನು, ನಿಮಗೆ ಸೆಟ್ಟಿಂಗ್ಸಲ್ಲಿ ಹೋದ್ರೆ ಆ ಪಾಸ್ವರ್ಡ್ಗಳು ಯಾವ್ದ್ಯಾವ್ದಕ್ಕೆ ಫೇಸ್ಬುಕ್ಕಿಗೆ ಏನು ಪಾಸ್ವರ್ಡ್ ಇದೆ, ಇನ್ಸ್ಟಾಗ್ರಾಮ್ಗೆ ಏನು ಪಾಸ್ವರ್ಡ್ ಇದೆ ಎಲ್ಲವನ್ನೂ ಕೂಡ ತೆಗೆದು ಬಿಡ್ಬೋದು. ನೀವು ಮೊಬೈಲ್ ಪಾಸ್ವರ್ಡ್ ಇದ್ರೆ ಸಾಕು, ನಿಮ್ಮ ಎಲ್ಲ ರಹಸ್ಯಗಳನ್ನು ಕೂಡ ತೆಗೆದುಕೊಂಡು ಬಿಡ್ಬೋದು.
ಇವನ ಈ ಸೋಫಿಕ್ ಅನ್ನೋನಿದ್ದಾನಲ್ವಾ, ಆತನ ಫ್ರೆಂಡು ಇವನು ಮೊಬೈಲ್ ಪಾಸ್ವರ್ಡ್ ಗೊತ್ತಿದ್ರಿಂದ ಅವನ ಒಳಗಿರ್ತಕ್ಕಂಥ ಮೊಬೈಲ್ ಒಳಗಿರ್ತಕ್ಕಂಥ ಕೆಲವೊಂದು ಸೀಕ್ರೆಟ್ ವಿಡಿಯೋಗಳನ್ನು ತೆಗೆದುಕೊಂಡಿದ್ದಾನೆ. ಇನ್ಸ್ಟಾಗ್ರಾಮ್ ಖಾತೆಯ ಐ ಡಿಯನ್ನು ಕೂಡ ಪಾಸ್ವರ್ಡ್ನು ಕೂಡ ತೆಗೆದುಕೊಂಡಿದ್ದಾನೆ. ಆ ಖಾಸಗಿ ಕ್ಷಣದ ವಿಡಿಯೋವನ್ನು ಪಿಕ್ ಮಾಡಿ ಅವನದೇ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಂತ ಹಂತವಾಗಿ ವಿಡಿಯೋವನ್ನು ಬಿಡ್ತಾ ಬಂದ. ನೋಡಿ, ತುಂಬಾ ನಂಬಿದ್ನಂತ ಇವನು ಸೋಫಿಕ್ಕು ಅವನ ಫ್ರೆಂಡ್ನ. ಏನೋ ಒಂದ್ ಕಡೆ ಕಿತ್ತಾಡ್ಕೊಳ್ತಾರೆ, ಜಗಳ ಮಾಡ್ಕೊಳ್ತಾರೆ, ಇಬ್ಬರ ನಡುವೆ ಭಿನ್ನಾಭಿಪ್ರಾಯ ಉಂಟಾದಾಗ ಆ ವಿಡಿಯೋನ ಹಂತ ಹಂತವಾಗಿ ಬಿಡ್ಲಿಕ್ಕೆ ಶುರು ಮಾಡ್ತಾನೆ. ನಾನು ನಂಬಿದ್ದೆ ಅವನ್ನ, ನನಗೆ ಗೊತ್ತಿರಲಿಲ್ಲ, ನಾ ಒಂದು ವರ್ಷದ ಹಿಂದೆ ವಿಡಿಯೋ ಮಾಡ್ಕೊಂಡಿದ್ದು, ಈ ರೀತಿಯಾಗಿ ಮಾಡ್ತಾನೆ ಅಂತ ನನಗೆ ಗೊತ್ತೇ ಇರಲಿಲ್ಲ ಅಂತ. ಬಹಳ ಎಚ್ಚರಿಕೆಯನ್ನು ವಹಿಸ್ಬೇಕು. ಬಟ್ ಅಪ್ರಾಪ್ತ ವಯಸ್ಕ ಏಜಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ಕೂಡ ಗೊತ್ತಿರಬೇಕು. ನೋಡಿ, ಮನೆಯಲ್ಲಿ ವಿದ್ಯಾಭ್ಯಾಸ ಮಾಡುವ ಸಮಯದಲ್ಲಿ ಒಂದು ಹಂತಕ್ಕೆ ಪ್ರೀತಿ ಪ್ರೇಮ ಈ ವಿಷಯದಲ್ಲಿ ಜಾರು ಬೀಳೋದು ಓಕೆ, ಬಟ್ ಆದರೆ ಅದು ಯಾವ ಸಮಯದಲ್ಲಿ ಏನಾಗಬೇಕು ಅನ್ನೋದಿರುತ್ತೋ ಅದನ್ನ ಮುಂಚೆ ಕುತೂಹಲಕ್ಕೆ ಎಲ್ಲವನ್ನೂ ಕೂಡ ಕಂಡುಕೊಳ್ಳೋದಕ್ಕೆ ಎಲ್ಲವನ್ನೂ ಕೂಡ ಪಡೆಯೋದಕ್ಕೆ ಹೋಗೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ಪಾಪ ಇನ್ನೊಂದಿಲ್ಲ. ಆದ್ರೆ ಈಗ ವಿಡಿಯೋ ಎಲ್ಲ ಕಡೆ ವೈರಲ್ ಆಗ್ಬಿಟ್ಟಿದೆ. ಅನೇಕರು ಅದರಿಂದ ನಾನು ಹೇಳದ್ನಲ್ಲ, ಆರಂಭದಲ್ಲಿ ಹಣ ಮಾಡ್ಲಿಕ್ಕೆ ಹೋಗ್ತಿದ್ದಾರೆ. ಬಟ್ ಆದ್ರೆ ಭಾರತ ಇವತ್ತಿಗೂ ಕೂಡ ಈ ಥರದ ಒಂದು ಇಂಡಸ್ಟ್ರಿಯಲ್ಲಿ, ನಾನು ಆ ಪದವನ್ನ ಬಳಸ್ಲಿಕ್ಕೆ ಹೋಗೋದಿಲ್ಲ, ಇಂಥದ್ದೊಂದು ಕ್ಷೇತ್ರದಲ್ಲಿ ಇನ್ನೂ ಕೂಡ ತುಂಬಾ ಹಿಂದೆ ಇದೆ. ಪಾಶ್ಚಿಮಾತ್ಯ ಸಂಸ್ಕೃತಿ ಇನ್ನೂ ಕೂಡ ನಮ್ಮ ಭಾರತದಲ್ಲಿ ರಾರಾಜಿಸ್ತಾ ಇಲ್ಲ, ತಾಂಡವವಾಡ್ತಾ ಇಲ್ಲ. ಈ ಥರದ ಕರ್ಮಕಾಂಡಗಳು ಇನ್ನೂ ಕೂಡ ಕೇಳಿ ಬರ್ತಾ ಇಲ್ಲ. ಆದ್ರೆ ಮೊಬೈಲ್ನಲ್ಲಿ ನಾವೊಂದು ಕ್ರೋಮನ್ನು ಓಪನ್ ಮಾಡ್ಕೊಂಡ್ಬಿಟ್ರೆ ಈ ಥರದ ಬೇರೆ ಬೇರೆ ವೆಬ್ಸೈಟ್ಗಳಲ್ಲೂ ಕೂಡ ಈ ಥರದ ಕೆಟ್ಟ ಕೆಟ್ಟ ವಿಚಿತ್ರ ವಿಡಿಯೋಗಳನ್ನು ಕೂಡ ನಾವು ನೋಡ್ತಾ ಇರೋದ್ರಿಂದ ಸಹಜವಾಗಿ ಎಂಥವ್ರಿಗೂ ಕೂಡ ಆತಂಕ ಆಗುತ್ತೆ. ನಮ್ಮ ಮಕ್ಕಳು ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಅನೇಕರು ಕಮೆಂಟ್ಸ್ ಮಾಡ್ತಾ ಇದ್ದಾರೆ ಅದನ್ನ, ವಾವ್ ಈ ಏಜಲ್ಲಿ ಏನು ಸ್ಟ್ರೆಂತು ನಿಂದು, ಏನು ಎನರ್ಜಿ ನಿಂದು, ವಾವ್ ಎಂಥ ಹುಡುಗಿ, ಸಖತ್ತಾಗಿದೆ ವಿಡಿಯೋ ಅಂತ ಇದನ್ನ ವೈರಲ್ ಮಾಡಿ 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 ನೋಡಿ ಅವರು ಯಾವ ದುರುದ್ದೇಶಕ್ಕೋ ಉದ್ದೇಶಕ್ಕೋ ಆ ರೀತಿಯಾಗಿ ತಪ್ಪನ್ನು ಎಸಗಬಿಟ್ಟಿದ್ದಾರೆ. ಆದರೆ ಆಕೆ ಜೀವನ ಇವತ್ತು ಆಕೆ ಪ್ರಾಣವನ್ನೇ ಕಳೆದುಕೊಂಡು ಬಿಟ್ಲು ಅನ್ನೋ ವಿಷಯಗಳು ಹೋರಾಡ್ ಹೊರದಾಡ್ತಾ ಇದ್ದಾವೆ. ಬಟ್ ಆದ್ರೆ ಅದು ಇನ್ನೂ ಕೂಡ ಖಾತ್ರಿ ಆಗಿಲ್ಲ. ಬಟ್ ಪಶ್ಚಿಮ ಬಂಗಾಳ ಮೂಲದವರು ಅಲ್ಲೂ ಕೂಡ ಈಗಾಗಲೇ ಪೊಲೀಸ್ನವರು ಈ ವಿಡಿಯೋನ ಯಾರೆಲ್ಲ ವೈರಲ್ ಮಾಡ್ತಾ ಇದ್ದಾರೋ ಅವ್ರನ್ನ ಹಿಡಿದು ಸೆರೆ ಹಿಡಿದು ಅವ್ರಿಗೂ ಕೂಡ ಶಿಕ್ಷೆಯನ್ನ ಕೊಡೋ ಕೆಲಸವನ್ನು ಕೂಡ ಒಂದು ಕಡೆ ಮಾಡ್ತಾ ಇದ್ದಾರೆ. ಅದು ಒಂದು ನಿಟ್ಟಿನಲ್ಲಿ ಸಾಗ್ತಾ ಇದೆ. ಬಟ್ ಬಹಳಷ್ಟು ಕುತೂಹಲ ಇತ್ತಲ್ವ ನಿಮಗೆ, ಅದನ್ನ ನಾನು ಕ್ಲಾರಿಟಿ ಕೊಡೋ ಕೆಲಸವನ್ನಂತೂ ಮಾಡಿದ್ದೀನಿ. ಬಟ್ ಆದ್ರೆ ಇನ್ನು ಮುಂದೆ ನಿಮ್ಮ ಮೊಬೈಲ್ನಲ್ಲಿ ಈ ಥರದ್ದು ಚಿತ್ರೀಕರಿಸೋದೇ ಒಂದು ದೊಡ್ಡ ತಪ್ಪು. ಆದರೆ ಯಾರೇ ಫ್ರೆಂಡ್ಸ್ಗಳಿರಲಿ ನೋಡಿ, ಯಾವುದೋ ಒಂದು ವಿಷಯ ಕೇಳಿದ್ದೆ ನಾನು, ಯಾರೋ ಒಬ್ಬ ಇನ್ನೊಬ್ಬ ಬಾಯ್ ಫ್ರೆಂಡ್ ಜೊತೆಗಿದ್ದಂಥ ಒಂದು ಫೋಟೋ ಯಾವಾಗೋ ತೆಗೆಸ್ಕೊಂಡಿದ್ದು, ಮದುವೆಯ ಮೊದಲ ದಿನವೇ ಗಂಡನಿಗೆ ಇನ್ನೊಬ್ಬ ಹುಡುಗ ಕಳಿಸ್ಬಿಟ್ರೆ ಅವ್ರ ಜೀವನವೇ ಹಾಳಾಗೋಗ್ಬಿಡುತ್ತೆ. ಆ ಥರದ ಬಹಳಷ್ಟು ಉದಾಹರಣೆಗಳನ್ನ ನಾವು ಕೇಳ್ತಾ ಇರ್ತೀವಿ. ಆ ಥರದ ತಪ್ಪನ್ನ ಮಾಡಬೇಡಿ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.